MatadaDarshana ಮಾಡ್ತಾ ಇದ್ದೇವೆ. ಅದರ ಜೊತೆ ಜೊತೆಗೆ ಒಂದು ಜಪಾಲಯ, ಅಂದ್ರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಜಪಾಲಯ ಒಂದು ದೇವಸ್ಥಾನವನ್ನ ಕಟ್ಟಲಿ ಕೂಡ ನಮಗೆ ಪ್ರೇರಣೆ ಆಗಿದೆ. ಅದು ಇಷ್ಟರಲ್ಲೇ ನಿಮಗೆ ತಿಳಿಸ್ತಾ ಇದ್ದೇನೆ. ತಾವೆಲ್ಲರೂ ಕೂಡ ಅದಕ್ಕೆ ಕೈ ಜೋಡಿಸಿ ನಿಮ್ಮದೇ ಮಠ ಅಂತೇಳಿ ತಾವು ಕೂಡ ಎಲ್ಲರೂ ಕೂಡ ಬಂದಿಲ್ಲಿ ಪ್ರತಿಯೊಬ್ಬರು ಜಾತಿ ಮತ ವರ್ಣ ಭೇದ ಊರು ಗೀರು ಎಲ್ಲ ಇಡದೆ ಎಲ್ಲರೂ ಕೂಡ ಸಹಾಯ ಮಾಡ್ಬೋದು. ಆಗ್ಲೇ ಒಂದು ಟ್ರಸ್ಟ್ ಕೂಡ ರಿಜಿಸ್ಟ್ರೇಷನ್ ಆಗಿದೆ, ಶ್ರೀ ರಾಘವೇಂದ್ರ ಜಪಾಲಯ ಅಂತೇಳಿ. ಒಂದು ಜಾಗದ ಒಂದು ಹುಡುಕಾಟದಲ್ಲಿದ್ದೇವೆ. ಬನ್ನಿ, ಈ ಒಂದು ರಾಯರ ನನ್ನ ಜೀವನದಲ್ಲಿ ರಾಯರು ಅನ್ನೋ ಕಾರ್ಯಕ್ರಮದಲ್ಲಿ ಭಕ್ತರೊಬ್ಬರ ಒಂದು ಅನುಭವವನ್ನ ಕೇಳ್ಕೊಳ್ಳೋಣ. ದೀಪಾ ಅಂತಲ್ಲಮ್ಮ, ದೀಪಾ ಕನಕಪುರದವರು.
ಹಾ, ಹೌದಣ್ಣ.
ಹೇಳಮ್ಮ, ನಿಮ್ಮ ರಾಯರ ಬಗ್ಗೆ ಹೇಳಿ, ನಿಮ್ಮ ರಾಯರ ಬಗ್ಗೆ ಹೇಳಿ. <laughs>
ಹಾ, ಹೌದಣ್ಣ, ತುಂಬಾನೇ ಮಾಡಿದ್ದಾರೆ. ಹೇಳಕ್ಕೆ ಸಾಕಷ್ಟು ಟೈಮ್ ಬೇಕು. ನಾನು ಮಂತ್ರಾಲಯ ನೋಡಿರ್ಲಿಲ್ಲ ಯಾವತ್ತೂನುವೆ. ಒಂದ್ ದಿವ್ಸ ಮಂತ್ರಾಲಯಕ್ಕೆ ಹೋಗ್ಬೇಕು ಅಂತ ನಾನು 3000 ರೂಪಾಯಿ ದುಡ್ಡನ್ನ ಅಡ್ಜಸ್ಟ್ ಮಾಡ್ಕೊಂಡು ಪರ್ಸಲ್ಲಿ ಇಟ್ಕೊಂಡಿದ್ದೆ. ಅವತ್ತು ಗುರುವಾರ. ನಾನು ಡೈಲಿ ಕನಕಪುರ ಟು ಬೆಂಗಳೂರು ಕೆಲ್ಸಕ್ಕೆ ಅಪ್ ಅಂಡ್ ಡೌನ್ ಮಾಡ್ತೀನಿ.
ಪೂರ್ತಿ ವಿಡಿಯೋವನ್ನು ನೋಡಲು ಫೇಸ್ಬುಕ್ ಅಥವಾ ಯೂಟ್ಯೂಬ್ನ Rayarabhaktha ಚಾನೆಲ್ನಲ್ಲಿ ನೋಡಿ ಮತ್ತು ಈ ವಿಡಿಯೋವನ್ನು ಪ್ರತಿಯೊಬ್ಬ ರಾಯರ ಭಕ್ತರಿಗೂ ಶೇರ್ ಮಾಡಿ. ಧನ್ಯವಾದಗಳು.